ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿ ಹರೀಶ್. ನಾನು ಸಾಕಷ್ಟು ವರ್ಷಗಳಿಂದ ಅಸಿಸ್ಟೆಂಟ್ ಮತ್ತು ಅಸೋಸಿಯೇಟ್ ಡೈರೆಕ್ಟರ್ಗಳಲ್ಲಿ ಹಲವಾರು ಸಿನಿಮಾಗಳಲ್ಲಿ ವರ್ಕ್ ಮಾಡಿದ್ದೀನಿ. ಮೊದಲನೇ ಬಾರಿಗೆ story, screen play, dialogue, direction ಇಷ್ಟು ಜವಾಬ್ದಾರಿಯನ್ನು ಉಟ್ಕೊಂಡು ಈಗ ಒಂದು ಸಿನಿಮಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಹುಟ್ಟಂಥದ್ದು ಚಿಕ್ಕಬಾಣಾವರ, ಬೆಂಗಳೂರು ನಗರ ಜಿಲ್ಲೆ ಯಶವಂತಪುರ ಹೋಬಳಿ ಚಿಕ್ಕಬಾಣಾವರ ಗ್ರಾಮ ಅನ್ನೋಂಥದ್ರಲ್ಲಿ ನಾವು ಜನಿಸ್ತೀವಿ. ನನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಚಿಕ್ಕಬಾಣಾವರದಲ್ಲಿ ಆಗುತ್ತೆ. ಅದಾದ ನಂತರ ನಾನು ಡಿಪ್ಲೊಮಾ ಮಾಡ್ತೀನಿ. ಅಂದರೆ ನನಗೆ cinema S S L C ಟೈಮಲ್ಲೇ ಸಹ ನನಗೆ ಸಿನಿಮಾ ಬಗ್ಗೆ ಸಾಕಷ್ಟು ಸಾಕಷ್ಟು ಆಸಕ್ತಿಗಳಿರುತ್ತೆ. ನಾನು ಮನೆಯವರ ಹತ್ರ ಅದ್ರ ವಿಚಾರವಾಗಿ ಪ್ರಸ್ತಾಪ ಮಾಡಿದಾಗ ಅವ್ರೇನು ಹೇಳ್ತಾರೆ, ಇಲ್ಲ ಒಂದು ಮಿನಿಮಮ್ ಕ್ವಾಲಿಫಿಕೇಷನ್ ಅನ್ನೋಂಥದ್ದು ವ್ಯಕ್ತಿಗೆ ಇರಬೇಕು, ಅದಕ್ಕೆ ನೀನು ಒಂದು degree, any degree, diploma degree ಏನಾದರೂ ಒಂದು ಅದನ್ನು ಮುಗಿಸ್ಕೊಂಡು ಅದಾದ ನಂತರ ನಿನಗೆ ಯಾವ್ದು ಬಗ್ಗೆ ಆಸಕ್ತಿ ಇದೆ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ನಾನು ಮನೆಯವರ ಒತ್ತಾಯಕ್ಕೋಸ್ಕರ ಸೊ ನಾನು ಡಿಪ್ಲೊಮೊ ಜಾಯ್ನ್ ಆಗ್ತೀನಿ. ನಾನು ಡಿಪ್ಲೊಮೊ ಮುಗಿಸ್ತಂಥದ್ದು ಎಸ್ ಜೆ ಪಿ ಕಾಲೇಜಲ್ಲಿ ನಾನು ನನ್ನ ಡಿಪ್ಲೊಮೊ ಮುಗಿಸ್ತೀನಿ. ಅದಾದ ನಂತರ ನನಗೆ ಒಬ್ಬರು ಮಂಜುನಾಥ್ ಅಂತ ಒಬ್ಬರು ವ್ಯಕ್ತಿ ಪರಿಚಯ ಆಗ್ತಾರೆ. ಅವರು ನಮ್ಮ ಗುರುಗಳು ನನ್ನ ನಂದಕಿಶೋರ್ ಅವ್ರ ಹತ್ರ ನನಗೆ ಮೊದಲನೇ ಬಾರಿ ಭೇಟಿ ಮಾಡಿಸ್ತಾರೆ. ಅದು ಎರಡು ಸಾವಿರದ ಹನ್ನೊಂದು ಕೆಂಪೇಗೌಡ ಅನ್ನೋ ಸಿನಿಮಾದಲ್ಲಿ ನಾನು ಮೊದಲನೇದಾಗಿ ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಂ, ಕೆಂಪೇಗೌಡ ವರ್ಕ್ ಮಾಡ್ತೀನಿ. ಅದಾದ ನಂತರ ರ್ಯಾಂಬೋ, ವಿಕ್ಟ್ರಿ, ಅಧ್ಯಕ್ಷ, ಈ ಥರ ಸಾಕಷ್ಟು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಮತ್ತು ಅಸೋಸಿಯೇಟ್ ಡೈರೆಕ್ಟರ್ಗಳು ವರ್ಕ್ ಮಾಡ್ತೀನಿ. ನಮ್ಮ ಮೊದಲನೇ ಗುರುಗಳನ್ನು ನಾನು ಇವತ್ತು ಅವ್ರನ್ನ ಸ್ಮರಿಸೋಕೆ ಇಷ್ಟಪಡ್ತೀನಿ, ನಂದಕಿಶೋರ್ ಅವರು ಮತ್ತು ಅಂಡ್ ತರುಣ್ ಸರ್. ಇವ್ರ ಜೊತೆ ನಾನು ಸತತವಾಗಿ ನಾಲ್ಕು ವರ್ಷಗಳ ಕಾಲ ಅವ್ರ ಜೊತೆ ನಾನು ಕೆಲಸ ಮಾಡ್ತೀನಿ. ಅದಾದ ನಂತರ ಸಾಕಷ್ಟು ಸಿನಿಮಾ, ಬೇರೆ ಬೇರೆ ಸಿನಿಮಾಗಳಲ್ಲಿ ನನ್ನ ಸ್ನೇಹಿತರ ಬಳಗಗಳಲ್ಲಿ ಸ್ಟಾರ್ಟ್ ಸ್ಟಾರ್ಟ್ ಆದಂಥ ಸಿನಿಮಾಗಳಲ್ಲಿ ನಾನು ಕ್ರಿಯೇಟಿವ್ ಹೆಡ್ಡು, ಕೋ ಡೈರೆಕ್ಟರ್ ಆಗಿ ಈ ಥರ ಸಾಕಷ್ಟು ವರ್ಷಗಳ ಕಾಲ ಆ ಸಿನಿಮಾಗಳಲ್ಲಿ ವರ್ಕ್ ಮಾಡ್ತಾ ಬರ್ತೀನಿ. ಆ್ಯಂಡ್ ಈಗ ನನಗೆ ಕೋವಿಡ್ ಬಿಫೋರೇ ನಾನು ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ಪ್ಲ್ಯಾನ್ ಇರುತ್ತೆ ಪ್ಲ್ಯಾನ್ಸ್ ಇರುತ್ತೆ. ಆ ಕೋವಿಡ್ ಇಶ್ಯೂಸಿಂದ ಕೆಲವೊಂದು ಇನ್ವೆಸ್ಟರ್ಗಳೆಲ್ಲ
I think ಅದೇ ಕೋವಿಡ್ ಬರೋಕ್ಕೆ ಮುಂಚೆ ಒಂದು ಟೂ ತೌಸಂಡ್ ನೈನ್ಟೀನ್ ಅನ್ಸುತ್ತೆ
ಆ ನೈನ್ಟೀನ್ ಟ್ವೆಂಟಿಲಿ ಡೈರೆಕ್ಷನ್ ಮಾಡಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡು ಪ್ಲಾನಲ್ಲಿ ಇಡ್ತೀನಿ. ಈ ಕೋವಿಡ್ ಇಶ್ಯೂಸ್ಗಳಿಂದ ಕೊಲ್ ಸ್ವಲ್ಪ ಸಮಸ್ಯೆಗಳಿರುತ್ತೆ ಆರ್ಥಿಕವಾಗಿ. ನಿಮಗೆಲ್ಲರೂ ಗೊತ್ತಿರೋವಂಥದ್ದೇ ವಿಷಯ ಇದು. ಇದೊಂದು ಓನ್ಲಿ ಫಾರ್ ನನಗಂತಲ್ಲ, ಇದು ಟೋಟಲ್ ಜಗತ್ತಿಗೆ ಆದಂಥ ಇಶ್ಯೂಸ್ಗಳು. ಅದರಿಂದ ಒಂದು ಎರಡು ಮೂರು ವರ್ಷಗಳ ಕಾಲ ಟೈಮ್ ವೇಸ್ಟ್ ಆಗುತ್ತೆ. ಆ್ಯಂಡ್ ಈಗ it's A right time, ಇದು ನನ್ನ ಡೈರೆಕ್ಷನ್ಗೆ ಕರೆಕ್ಟಾಗಿರೋಂತಹ ಸಮಯ ಇದು. ಈಗ ನನ್ನ ಡೈರೆಕ್ಷನ್ಗೆ ಅಂದರೆ ಒಂದು ಯುದ್ಧಕ್ಕೆ ಯಾವ ರೀತಿ ಸಿದ್ಧತೆಗಳಾಗ್ತಾರೋ ಆ ರೀತಿ ಎಲ್ಲ ಥರದಲ್ಲೂ ನಾನು ಸಿದ್ಧತೆಯಾಗಿ ರೆಡಿ ಇದ್ದೀನಿ. ಆ್ಯಂಡ್ ಮುಂದಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ಮತ್ತೊಂದು ನಾನು ಪ್ರೆಸ್ ಮೀಟ್, ಅಫಿಷಿಯಲಾಗಿ ಒಂದು ಪ್ರೆಸ್ ಮೀಟ್ ಕರಿತೀನಿ. ಅದರಲ್ಲಿ ವಿತ್ ನನ್ನ ಪಕ್ಕ, ನನ್ನ ನನ್ನ ಬಲಗಡೆ ನನ್ನ ಹೀರೋ, ಹೀರೋಯಿನ್ನು, ಟೆಕ್ನಿಷಿಯನ್ಸ್ಗಳು ಎಲ್ಲರನ್ನೂ ಕೂರಿಸ್ಕೊಂಡು ನನ್ನ ಸಿನಿಮಾದ, ನನ್ನ ತಂಡದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಆ್ಯಂಡ್ ಇವತ್ತು ಇದೊಂದು ಸಡನ್ನಾಗಿ ನಿರ್ಧಾರ ಆದಂತಹ ಪ್ರೋಗ್ರಾಮು. ಸೊ ಅದರಿಂದ ಒಂದು ಚಿಕ್ಕದಾಗಿ ನನ್ನ ಬಗ್ಗೆ ನಾನು ಏನು ಮಾಡಲಿಕ್ಕೆ ಹೊರಟಿದ್ದೀನಿ ಅನ್ನೋದ್ರ ಬಗ್ಗೆ ಒಂದು ಇಂಟ್ರಡಕ್ಷನ್ ಮಾಡ್ಕೊಳ್ಳೋಣ ಅಂತೇಳಿ ಆ ಸ್ನೇಹಿತರ ಒತ್ತಾಯದ ಮೇರೆಗೆ ಇದನ್ನು ಮಾಡ್ತೀವಿ.
ಆ್ಯಕ್ಚುಲಿ. ಅಂದಾಗೆ ಇವತ್ತು ನಿಮ್ಮ birthday, wish happy birthday.
Sir, thank you.
ಈ ಈ ಬರ್ಡೇಗೆ ನೀವು ನಿಮ್ಮ ಸಿನಿಮಾ ಬಗ್ಗೆ ಅನೌನ್ಸ್ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ಇಯರ್ ಬರ್ಡೇ ಬಗ್ಗೆ ಅಷ್ಟರಲ್ಲಿ ಇನ್ನೊಂದು ಸಿನಿಮಾ ಮಾಡ್ತೀರಾ? ದೊಡ್ಡ ಸ್ಟಾರ್ ಜೊತೆ ಮಾಡೋ ಏನಾರು ಐಡಿಯಾ ಇದೆಯಾ ಹೆಂಗೆ?
ಆ ಡೆಫಿನೆಟ್ಲಿ ಇಲ್ಲಿ ಸ್ಟಾರ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಯಾವತ್ತೂ ಸಹ ಪರ್ಫಾರ್ಮೆನ್ಸ್ಗೆ ಸ್ಕೋಪ್ ಕೊಡೋಂಥವ್ರು. ಇವಾಗ ನಾನೇನು ಸಿನಿಮಾ ಮಾಡ್ತಿದ್ದೀನಿ, ಮಾಡೋಕ್ಕೆ ಹೊರಟಿದ್ದೀನಿ ಸಹ ಅದು ಒಂದು ನ್ಯೂ ಕಮರ್ ಜೊತೆನೇ ಮಾಡಬೇಕು ಅಂತಿದ್ದೀನಿ. ಅದೇ ನಾನು ಹೇಳ್ದಂಗೆ ಕೆಲವೇ ದಿನಗಳಲ್ಲಿ ನನ್ನ ರೈಟ್ ಲೆಫ್ಟು, ನನ್ನ ಹೀರೋ, ನನ್ನ ಹೀರೋಯಿನು, ನನ್ನ ತಾಂತ್ರಿಕ ವರ್ಗ, ನನ್ನ ಟೀಮ್ ಏನಿದೆ ವಿತ್ ಟೀಮ್ ಜೊತೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ. ಆ್ಯಂಡ್ ನಾವು ಇವತ್ತು ಏನಂತಂದರೆ ಅಂದರೆ ಇವಾಗ ಸಿನಿಮಾ ಏನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಇದು ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ಸ್ ಇದೆ. Because of ನಮ್ಮ ಫ್ಯಾಮಿಲಿ ಒಬ್ಬರು ನಮಗೇನು ಬ್ಯಾ ಮಾರಲ್ ಸಪೋರ್ಟ್ ಮಾಡ್ತಾ ಇದ್ದಾರಂತೆ, ಆ ವ್ಯಕ್ತಿಯ ಹುಟ್ಟಿದ ದಿನ ಆಗಿರುತ್ತೆ. ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ನಮ್ಮ ಸಿನಿಮಾ ಹೊರಗಡೆ ತರಬೇಕು ಅನ್ನೋಂಥದ್ದು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡೇ ಈ ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಎಲ್ಲರೂ ಬರ್ಡೇ ಗಿಫ್ಟ್ ತಗೋತಾರೆ, ಬಟ್ ನೀವು ಸಿನಿಮಾನ ಕೊಡ್ತಾ ಇದ್ದೀರಾ ಗಿಫ್ಟ್ ಆಗಿ ಎಲ್ಲರೂ.
<laughs> ಖಂಡಿತ, because of ಅವರು ನನ್ನ ಲೈಫಲ್ಲಿ ಅವರ ಕೊಡುಗೆಗಳು ತುಂಬ ಇದೆ. ನಾನೇನು ಹೇಳ್ತೀನಿ ಅಂತಂದರೆ, ನಾನು ಒಂದು ಅದೃಷ್ಟ ಮಾಡಿ ಹುಟ್ಟಿರೋಂತಹ ವ್ಯಕ್ತಿ ಅಂತ ಹೇಳ್ತೀನಿ. Because of ಯಾರದೇ ಮನೆಗಳಲ್ಲಾಗಿರ್ಬೋದು, ಇವತ್ತು ಒಂದು ತಿಂಗಳಿಗೆ ಮಿನಿಮಮ್ ಸ್ಯಾಲ್ರಿ ನಾನು ನನ್ನನ್ನು ಇಷ್ಟು ವರ್ಷಗಳ ಕಾಲ ಡಿಪ್ಲೊಮಾ ಮಾಡಿಸಿ ಓದಿಸಿದ್ದಾರೆ. ಅವ್ರಿಗೆ ಮಿನಿಮಮ್ ಒಂದು ಹತ್ತು ಸಾವಿರ ಆದ್ರೂ ಸಹ ತಿಂಗಳಿಗೆ ಒಂದು ಹತ್ತು ಸಾವಿರ ಕೊಟ್ಟರು ಅಂತಂದರೆ ಮಾತ್ರ ಮನೇಲಿ ಒಂದು ಮರ್ಯಾದೆ ಅನ್ನೋದಿರುತ್ತೆ. ನಾನು ಇಲ್ಲಿವರೆಗೂ ಸಹ ಓಪನ್ ಆಗಿ ಹೇಳ್ತೀನಿ, ನಾನು ನಮ್ಮ ಮನೆಗೆ ಒಂದು ಒಂದು ಐದು ರೂಪಾಯಿ ಕೊಟ್ಟು ಒಂದು ಕೊತ್ತಂಬರಿ ಸೊಪ್ಪು ಸಹ ನಾನು ತಗೊಂಡೋದಂಥ ವ್ಯಕ್ತಿ ಅಲ್ಲ. ಏನೂ ಮಾಡದೇ ಇದ್ರೂ ಸಹ ನಮ್ಮ ಮನೆಯವರು ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟೆಲ್ಲ ನನಗೆ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನನ್ನ ಜೀವನ ಇರೋವರೆಗೂ ನಾನು ಕೃತಜ್ಞತೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನನ್ನ ಭಾವವರು, ಅವರು ನನ್ನ ಎಸ್ ಎಲ್ ಸಿ ಮುಗಿದ ನಂತರ ಕಂಪ್ಲೀಟ್ ನನ್ನ ಜವಾಬ್ದಾರಿಗಳು, ನನ್ನ ಸ್ಟಡೀಸು, ನನಗೆ ಖರ್ಚಾಗೋಂತಹ ಬುಕ್ಸು, ಪಾಸು, ನನ್ನ ನನ್ನ ಪರ್ಸ್ನಲ್ ನನ್ನ ಕಮಿಟ್ಮೆಂಟ್ಗಳು ಪ್ರತಿಯೊಂದನ್ನು ಸಹ ಅವರೇ ಎಲ್ಲವನ್ನೂ ನೀಗಿಸಿದ್ದಾರೆ. ಇಲ್ಲಿವರೆಗೂ ಸ್ಟಿಲ್ ನಾನು ಇವತ್ತೇನಾದರೂ ಇಲ್ಲಿ ಕೂತಿದ್ದೀವಿ ಅಂತಂದರೆ ಈ ಹಾಕಿರೋ ಬಟ್ಟೆಯಿಂದ ಹಿಡಿದು ಪ್ರತಿಯೊಂದನ್ನು ಅವರ ಕೊಡುಗೆ. ನಾನು ಅವ್ರಿಗೆ ಡೈರೆಕ್ಟಾಗಿ ಈ ಥರದ ವಿಚಾರಗಳನ್ನ ಹೇಳಲಿಕ್ಕೆ ಆಗಲ್ಲ, because of ನನಗೆ ಒಂಥರ ಮುಜುಗರ, ಅವ್ರಿಗೂ ಸಹ ಅದನ್ನು ತೊಗೊಳಕ್ಕೆ ಮುಜುಗರ ಆಗುತ್ತೆ. ಬಟ್ ಇದೊಂದು ನನಗೆ ಒಂದು ಒಳ್ಳೆ ವೇದಿಕೆ ಅದನ್ನು ಹೇಳೋದಕ್ಕೆ. ನಾನು ಈ ವೇದಿಕೆ ಮುಖಾಂತರ ನಮ್ಮ ಭಾವ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವನದಲ್ಲಿ ನಾನೇನಾದರೂ ಗೆದ್ದು ಒಂದು ಒಳ್ಳೆ ಉನ್ನತ ಸ್ಥಾನಮಾನದಲ್ಲಿ ಇದ್ರು ಅಂತಂದರೆ ಕಂಪ್ಲೀಟು ನಾನು ಆ ಕ್ರೆಡಿಟ್ನ ನಮ್ಮ ಭಾವ ಅವ್ರಿಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. Because ಅವರಿಂದನೇ ಇಷ್ಟೆಲ್ಲನೂ. ಅಕ್ಕ, ನನ್ನ ಸ್ವಂತ ಅಕ್ಕ, ನನಗೆ ಒಡ ಹುಟ್ಟಿದ ಅಕ್ಕಂದಿರು ಐದು ಜನ ಅಕ್ಕಂದಿರು, ನಾನೊಬ್ಬ ಕೊನೆ ಮಗ. ಐದು ಜನ ಅಕ್ಕಂದಿರ ಅಂದಮೇಲೆ ನಾನು ಹುಟ್ಟಂತಹ ಕೊನೆ ತಮ್ಮ. ನನಗೆ ನನಗೆ ಅಣ್ಣ ಇಲ್ಲ, ತಮ್ಮ ಇಲ್ಲ, ತಂಗಿ ಇಲ್ಲ. ಆ ಐದು ಜನ ಅಕ್ಕಂದಿರು, ಅವರ ಅಕ್ಕಂದಿರು ಎಲ್ಲರ ಸಪೋರ್ಟಿಂದನೂ ಸಹ ನಾನು ಇವತ್ತು ಈ ಮಟ್ಟಕ್ಕಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನಮ್ಮ ಭಾವವ್ರನ್ನ ಮೆನ್ಷನ್ ಮಾಡಿ ಹೇಳ್ತೀನಿ. ಅಕ್ಕ ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಅವ್ರು ನನಗೆ ಸಪೋರ್ಟ್ ಮಾಡೋದು ಅದು ಒಂದು ಸೆಕೆಂಡ್ರಿ. ಆ ಅಕ್ಕ ತಮ್ಮನಿಗೋಸ್ಕರ ಮಾಡೋವಂಥದ್ದು ಅದು ಸರ್ವೇ ಸಾಮಾನ್ಯ, ಅದೊಂದು ಏನೋ ದೊಡ್ಡ ವಿಚಾರ ಅಂತ ಅನ್ಸಲ್ಲ. ಬಟ್ ನಮ್ಮ ಭಾವವರು, ನಾನು ಹೊರಗಿನವನಾಗಿ ಅವರ ಹೆಂಡತಿಯ ತಮ್ಮನಾಗಿ, ಸೊ ನನ್ನ ಭಾವವರು ನನಗೆ ಮಾಡಿರೋಂಥ ಸಪೋರ್ಟ್ ಇದೆಯಲ್ಲ, ಅದು ನನ್ನ ಜೀವನ ಇರೋವರೆಗೂ ಸಹ ನಾನು ಅದನ್ನು ಮರೆಯೋದಕ್ಕಾಗಲ್ಲ. ನಾನು ದೇವರಲ್ಲಿ ಕೇಳ್ಕೊಳ್ಳೋವಂಥದ್ದು ನನ್ನ ಆಯುಸ್ ಏನಿದೆ ಅದರ ಅರ್ಧ ಆಯುಸ್ನ ಅವ್ರಿಗೂ ಕೊಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾವ ಅವರು ಸದಾಕಾಲ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅಂತ ಕೇಳ್ಕೊತೀನಿ. ಅದು ನಂದು ಇದೊಂದು ಎಮೋಷನಲ್ ಮೂಮೆಂಟ್ಸು. Because of ಇವತ್ತು ನಾನು ಹುಟ್ಟಂದ ದಿನ ನನ್ನ ಪೂಜ್ಯ ತಂದೆ ತಾಯಿಗಳಿಗೆ ನಾನು ಇದ್ರ ಈ ಈ ಟೈಮಲ್ಲಿ ಅವ್ರಿಗೊಂದು ಕೋಟಿ ನಮನಗಳನ್ನ ನಾನು ಸಲ್ಲಿಸ್ತೀನಿ. ಅವರಾದ ನಂತರ ನನ್ನನ್ನು ಆ ತಂದೆ ತಾಯಿ ಸ್ಥಾನದಲ್ಲಿ ನಿಲ್ಲಿಸು ನಿಂತು ಈ ಮಟ್ಟಕ್ಕೆ ಕರ್ಕೊಂಬಂದಿರುವಂಥದ್ದು ನಮ್ಮ ಭಾವ ಅವರು. ಏನಾದರೂ ನನ್ನ ಜೀವನದಲ್ಲಿ ನಾನು ಏನಾದರೂ ಮಾಡಿದೆ ಅಂತಂದರೆ ಕಂಪ್ಲೀಟ್ ಕ್ರೆಡಿಟು ನನ್ನ ಜೀವನದ ಅಷ್ಟು ಕೊಡುಗೆಗಳನ್ನ ನಾನು ನಮ್ಮ ಭಾವನಿಗೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಇಷ್ಟೊತ್ತು ಮಾತಾಡೋದು ನೋಡಿದ್ರೆ ಎಲ್ರಿಗೂ ಭಾವ ಅಂದರೆ ಒಂದು ಫ್ರೆಂಡಾಗಿ ಬರ್ತಾರೆ, ಇಲ್ಲಾಂದ್ರೆ ಸ್ವಲ್ಪ ಅವ್ರ ಹತ್ರ ಮಾತುಕತೆನೇ ಇರಲ್ಲ, ಏನಂದ್ರೆ ಅಷ್ಟಕ್ಕಷ್ಟೇ ಇರುತ್ತೆ. ಬಟ್ ನಿಮಗೆ ನಿಮ್ಮ ಭಾವ ಅವರು ಒಂದು ತಂದೆ ರೂಪದಲ್ಲಿದ್ದಾರೆ ಅನ್ಸುತ್ತಲ್ಲ.
Definitely thank you so much. Because of ನೀವು ಆ ಸ್ಥಾನ ಕೊಟ್ಟಿದ್ದು ನನಗೆ ಭಾಳ ಖುಷಿ ಆಗುತ್ತೆ. ನಿಮ್ಮ ಬಾಯಿಂದ ಬಂದಂಥ ಒಂದು ತಂದೆ ಸಮಾನ. ನಾನು ಬೋತ್ are ಅಂದರೆ ತಂದೆ ತಾಯಿ ಎರಡಕ್ಕೂ ಅವ್ರನ್ನ ಅವ್ರನ್ನ ಹೋಲಿಕೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ತಂದೆಯ ಪ್ರೀತಿ ಏನಿರುತ್ತೆ, ಅವ್ರ ಜವಾಬ್ದಾರಿ ಏನಿರುತ್ತೆ, ಅದೆಲ್ಲವನ್ನು ನಿಭಾಯಿಸಿ ತಾಯಿಯಾಗಿ ಅವ್ರು ಏನೇನೋ ಇರುತ್ತೆ ಅವರ ಅಂತಹ ಒಂದು ಆ ಫೀಲಿಂಗ್ಸ್ಗಳೆಲ್ಲವನ್ನೂ ಸಹ ಕಟ್ಕೊಟ್ಟಂಥವ್ರು ನನಗೆ ನಮ್ಮ ಭಾವವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಪ್ರಕಾರ ಇವಾಗ ನಮ್ಮ ಬ್ಲಡ್ ರಿಲೇಷನ್ ಸಪೋರ್ಟ್ ಮಾಡೋದಲ್ಲ, ಬಂದವ್ರು ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ, ತುಂಬ ದೊಡ್ಡ ವಿಷಯ ಅನ್ಸುತ್ತೆ.
ಖಂಡಿತವಾಗ್ಲೂ ಸಹ ಹೇಳ್ತೀನಿ, ಇದನ್ನು ಬೇರೆ ಯಾರ ಮನೇಲೂ ಈ ಥರದ್ದು ನೋಡೋದಕ್ಕೆ ನೀವು ಸಾಧ್ಯ ಆಗಲ್ಲ. ನಮ್ಮ ಮನೇಲಿ ಮಾತ್ರ ಈ ಥರ ಸಾಧ್ಯ ಆಗುತ್ತೆ. ನಮ್ಮ ಭಾವ ಅವರು ನಾನು ಏನೇ ಮಾಡಿದ್ರು ಸಹ ಪ್ರತಿಯೊಂದು ಹಂತದಲ್ಲೂ ಅಂತಂದರೆ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬರಲ್ಲ. ಅಂತಂದರೆ ಅವ್ರಿಗೇನೋ ನನ್ನ ಬಾಮೈದೇನೋ ಮಾಡ್ತಾ ಇದ್ದಾರೆ, ಅರಿಗೆ ಒಳ್ಳೇದಾಗಲಿ ಅನ್ನೋಂಥದ್ದು ಅವ್ರು ಯಾವತ್ತೂ ಸಹ ಆ ಒಂದು ಮಾತಿನ ಮುಖಾಂತರ ಅದನ್ನು ಎಕ್ಸ್ಪ್ರೆಸ್ ಮಾಡಿಲ್ಲ. ಬಟ್ ಬ್ಯಾಕ್ ಎಂಡಲ್ಲಿ ಅವರ ಕರ್ತವ್ಯಗಳು, ಅವರ ಜವಾಬ್ದಾರಿಗಳೇನಿದೆ ಅದೆಲ್ಲವನ್ನು ಸಹ ಸ್ಟಿಲ್ ಇಲ್ಲಿವರೆಗೂ ನಾನು ಇವತ್ತೇನು ಬಂದು ಇಲ್ಲಿ ಕೂತಿದ್ದೀನಿ ಅಲ್ಲಿವರೆಗೂ ಸಹ ಕಂಪ್ಲೀಟಾಗಿ ಅವರ ಕೊಡುಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದೇ ತಂದೆ ಹಾಗೆ ಅಲ್ವಾ, ತಂದೆ ಏನಿದ್ರು ಮುಂದೆ ಹೇಳಲ್ಲ, ಹಿಂದೆ ಬೆಣ್ ತಟ್ತಾರೆ.
ಎಸ್
ಆ ಆ ಮಗನಿಗೂ ಹಂಗೆ ಇರುತ್ತೆ, ಅಪ್ಪನ ಹತ್ರ ಹೇಳ್ಕೊಳಕ್ಕಾಗಲ್ಲ, ಆ ಎಲ್ರಿಗೂ ಆ ಫೀಲ್ ಇರುತ್ತೆ. ಆ ಸೇಮ್ ಅದೇ ಫೀಲಿಂಗು ನಿಮಗೂ ನಿಮ್ಮ ಬಾಬುಗೆ.
ಎಸ್ ಹಾಂ ಹೌದು ಹೌದು, ತಂದೆ ತಾಯಿ ಎರಡೂ ಎರಡೂ ಸ್ಥಾನವನ್ನು ನಾನು ಅವ್ರಿಗೆ ಅವ್ರಿಗೆ ಕೊಡ್ತೀನಿ ಈ ಸಂದರ್ಭದಲ್ಲಿ.
ಓಕೆ ಓಕೆ ನಿಮ್ಮದು ಫಸ್ಟ್ ಸಿನಿಮಾ ಕೆಂಪೇಗೌಡ, ಸುದೀಪ್ ಸರು ಅವ್ರ ಜೊತೆ ಒಡನಾಟ ಹೆಂಗಿತ್ತು ನಿಮಗೆ ಆ ಸಿನಿಮಾದಲ್ಲಿ?
ಆ ಡೆಫಿನೆಟ್ಲಿ ಅದನ್ನು ನಾವು ಅವಾಗ ತಾನೇ ಕಾಲೇಜ್ ಮುಗಿಸ್ಕೊಂಡು ನಾವು ಸಿನಿಮಾ ರಂಗಕ್ಕೆ ಎಂಟ್ರಿ ಆಗಿದ್ದು. ಅಂದರೆ ಸ್ಕೂಲ್ ಡೇಸ್ಗಳಿಂದನೂ ಸಹ ನಾವು ಸಾಕಷ್ಟು ಆ ಆ್ಯಕ್ಟಿವಿಟೀಸ್ಗಳಲ್ಲಿ ಡ್ಯಾನ್ಸ್ಗಳು, ನಾಟಕಗಳು ಇದೆಲ್ಲವನ್ನೂ ಸಹ ಮಾಡ್ಕೊಂಬಂದಿರೋಂಥದ್ದು. ಅಂದರೆ ನಾನೇನು ಹೇಳ್ತೀನಿ ಅಂತಂದರೆ ಸ್ಕೂಲ್ ಡೇಸಿಂದನೂ ಸಹ ನಮಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಅಂತ ಹೇಳ್ತಾರೆ. ಇದಂದರೆ ನಾವು ವೈಯಕ್ತಿಕವಾಗಿ ನಾವು ಬಿಲ್ಡಪ್ ತೊಗೊಬೇಕು ಅಂತಲ್ಲ, ಬಟ್ ಸ್ಕೂಲ್ ಡೇಸಿಂದ ಬೈ ಬರ್ತ್ ಅವಾಗಿಂದನೂ ಸಹ ಎಲ್ಲ ಒಂದು ಒಂದು ಡ್ಯಾನ್ಸ್ ಬಂತಂದರೆ ಒಂದು ಲೀಡಾಗೆ ಆ ನಾಟಕಗಳು ಮತ್ತೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳೇನಿತ್ತೋ ಅದೆಲ್ಲವನ್ನೂ ಸಹ ನಾವೇ ಲೀಡಾಗಿ ಮಾಡ್ಕೊಂಬಂದಿರುವಂಥದ್ದು. ನನಗೆ ಸಿನಿಮಾ ಮಾಡಲಿಕ್ಕೂ ಸಹ ಆಸ್ ಎ ಕ್ಯಾಪ್ಟನ್ಶಿಪ್, ಸಿನಿಮಾ ನಿರ್ದೇಶಕ ಅಂತಂದರೆ ಒಂದು ಕ್ಯಾಪ್ಟನ್ಶಿಪ್ ಅನ್ನಿರುತ್ತೆ. ಇದು ಬೈ ಬರ್ತ್ ನಮಗೆ ಅವಾಗಿಂದನೂ ಸಹ ಅದೇ ಒಂದೇ ರೂಢಿ ಮಾಡ್ಕೊಂಬಂದಿರೋದ್ರಿಂದ ಸೊ ಈ ನಿರ್ದೇಶನ ಮಾಡೋದಕ್ಕೆ ಇನ್ನೂ ಸಹ ಪ್ಲಸ್ ಪಾಯಿಂಟ್ ಆಯಿತು. ಸ್ಕೂಲ್ ಟೈಮ್ಸಿಂದನೇ ಸಿನಿಮಾ ಬಗ್ಗೆ ಒಂದು ಆಸಕ್ತಿ. ನಾನು ಏನೇ ಡಿಪ್ಲೊಮಾ ಮಾಡಿರ್ಬೋದು, ಏನೇ ಮಾಡಿರ್ಬೋದು, ಆ ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶಗಳು ಇಟ್ಕೊಂಡೆ ನಾವು ಸ್ಕೂಲ್ ಟೈಮಿಂದನೂ ಸಹ ಆಸಕ್ತಿಗಳಿತ್ತು.
ಇನ್ನೊಂದು ವಿಷಯ ಇದೆ, ನೀವು ಕೋ ಡೈರೆಕ್ಟರ್ ಮಾಡಿ ಸಿನಿಮಾ ಎರಡೊಂದು ಮೂರು, ನವೀನ್ ಸರು I think ಕನ್ನಡದಲ್ಲಿ ಫಸ್ಟ್ ಸಿನಿಮಾ ಅವ್ರದ್ದು. ಇವತ್ತು ಸೌತ್ ಇಂಡಿಯಾ ಅಲ್ಲ, ಇಂಡಿಯಾ ಲೆವೆಲಲ್ಲಿ is the best cameraman. ಅವ್ರ ಜೊತೆ, ಯಾಕಂದ್ರೆ ಫಸ್ಟ್ ಸಿನಿಮಾ ಅವ್ರು ನಿಮ್ಮ ಜೊತೆ ಮಾಡಿ ಆ ಅನುಭವ ಹೇಗಿತ್ತು?
ಎಸ್, ಅದು ಅದಕ್ಕಿಂತ ಮುಂಚೆ ಕನ್ನಡದಲ್ಲಿ ಎರಡೊಂದಲ ಮೂರು ಅನ್ನೋ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಬಿಫೋರ್ ನಾವು ಒಂದು ತಮಿಳಲ್ಲಿ ಒಂದು ರೂ ಅಂತ ಒಂದು ಸಿನಿಮಾ ಮಾಡ್ತಾ ಇರ್ತೀವಿ.
ಓ,
ಅದರಲ್ಲಿ ಆರ್ ಮುಗಮ್ ಅಂತ ಡೈರೆಕ್ಟ್ರು, ಅವ್ರು ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಪರಿಚಯ ಆಗ್ತಾರೆ. ಅವರು ರೂ ಅನ್ನೋ ಒಂದು ಸಿನಿಮಾ ತಮಿಳಲ್ಲಿ ಮಾಡ್ತಾ ಇರ್ತಾರೆ. ಅಲ್ಲಿ ನನ್ನ ಕರ್ಕೊಂಡು ಹೋಗ್ತಾರೆ. ಅಂದರೆ ನೀವು ಕೋ ಡೈರೆಕ್ಟರ್ ಆಗಿರಬೇಕು, ನಮ್ಮ ಜೊತೆ ವರ್ಕ್ ಮಾಡೋದಕ್ಕೆ ನಿಮ್ಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ.
ಸೊ ಅಲ್ಲಿ ನವೀನ್ ಸರ್ ಪರಿಚಯ ಆಗ್ತದೆ.
ಅಲ್ಲಿಂದ ನಮಗೆ ನವೀನ್ ಸರು, ಹರೀಶ್ ಕುಮಾರ್ ಎಡಿಟ್ರು, ಮತ್ತು ನಮ್ಮ ಡಿಸೈನರು ಜೀವನ್ನು, ಇವರೆಲ್ಲರೂ ಸಹ ಅಲ್ಲಿಂದ ಪರಿಚಯ. ಅಲ್ಲಿಂದ ನಮ್ಮ ಜರ್ನಿ ಕ್ಯಾರಿ ಔಟ್ ಆಗಿದ್ದು. ಕನ್ನಡದಲ್ಲಿ ಒಂದು ಮೊದಲನೇ ಸಿನಿಮಾ ಎರಡೊಂದಲ ಮೂರು ಅನ್ನೋ ಸಿನಿಮಾಗೆ ಇಲ್ಲ ನವೀನ್ ಸರ್ ವರ್ಕ್ ನಾನು ನೋಡಿರ್ತೀನಿ. ಮೊದಲನೇ ಸಿನಿಮಾ ಅವತ್ತು ನಾವು ಶೂಟ್ ಮಾಡಬೇಕಾದ್ರೆ ಏನಾಗಿರುತ್ತೆ ಅಂತಂದರೆ ಒಂದು ಚಿಕ್ಕ ಕ್ಯಾಮ್ರಾ ಫೈವ್ ಡಿ ಅನ್ನೋ ಒಂದು ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾ ಇರ್ತಾರೆ ನವೀನ್ ಸರ್. ಅವತ್ತು ನೋಡಿದಾಗ ಈ ಥರ ಸಾಕಷ್ಟು ಡೈರೆ ಕ್ಯಾಮ್ರಾಮ್ಯಾನ್ಗಳನ್ನ ಸಾಕಷ್ಟು ನೋಡಿರ್ತೀವಿ ಅಂತೇಳಿ ನಾನು ಅವ್ರ ಬಗ್ಗೆ ಲೇಜಿ ಮಾಡಿರ್ತೀವಿ, ಏ ಇಂಥ ಕ್ಯಾಮ್ರಾಮ್ಯಾನ್ಗಳನ್ನ ನಾನು ಎಷ್ಟು ಜನ ನೋಡಿಲ್ಲ ಅಂತ. ಬಟ್ ಅವತ್ತು ಸಂಜೆ ಏನಾಗುತ್ತೆ ಅಂತಂದ್ರೆ ನಾವು ಫುಟೇಜಸ್ಗಳನ್ನ ನೋಡಲಿಕ್ಕೆ ಅಂತ ಲ್ಯಾಪ್ಟಾಪಲ್ಲಿ ಆನ್ ಮಾಡ್ಕೊಂಡು ನಾನು ಡೈರೆಕ್ಟ್ರು ಇಬ್ಬರೇ ಸಹ ಅಲ್ಲ ರೂಮಲ್ಲಿ ಆ ಫುಟೇಜಸ್ ನೋಡ್ತಾ ಇರ್ತೀವಿ. ಆ ಒಂದು ಚಿಕ್ಕ ಕ್ಯಾಮ್ರಾ ಫೈವ್ ಡಿ ಅನ್ನೋ ಕ್ಯಾಮ್ರಾದಲ್ಲಿ ನವೀನ್ ಅನ್ನೋಂಥ ವ್ಯಕ್ತಿ ಏನು ವರ್ಕ್ ಮಾಡಿರ್ತಾರೆ ಅನ್ನೋಂಥದ್ದನ್ನು ನಾವು ನೋಡ್ತೀವಿ. ಅಲ್ಲಿ ಗೊತ್ತಾಗುತ್ತೆ, ವಾವ್ ನವೀನ್ ಸರ್ ಕೆಪಾಸಿಟಿ, ಆ ಫ್ರೇಮಿನ ಬ್ಯೂಟಿನೆಸ್ಸು, ಆ ವರ್ಕ್ಗಳು, ಆ ಲೈಟಿಂಗ್ಸು ಅದೆಲ್ಲ, ಅದು ಒಂದು ಫೈವ್ ಡಿ ಕ್ಯಾಮ್ರಾ ಅಂತ ಒಂದು ಚಿಕ್ಕ ಕ್ಯಾಮ್ರಾ, ಆ ಕ್ಯಾಮ್ರಾದಲ್ಲಿ ಈ ಮಟ್ಟಕ್ಕೆ ವರ್ಕ್ ಮಾಡಿದ್ದಾರೆ ಅಂತಂದರೆ ಇನ್ನು ಒಂದು ಫ್ಯೂಚರ್ ಸಿನಿಮಾ ಒಂದು ಒಳ್ಳೆ ಕ್ವಾಲಿಟೀಸ್ ಇರೋಂಥ ಕ್ಯಾಮ್ರಾ, ಲೈಟಿಂಗ್ಸ್ಗಳೆಲ್ಲ ಕೊಟ್ಟರೆ ಅವ್ರು ಯಾವ ಮಟ್ಟಕ್ಕೆ ಮಾಡಬಲ್ಲರು ಅನ್ನೋಂಥದ್ದು ನಾವು ಅಲ್ಲೇ ಒಂದು ಒಂದು ಜಡ್ಜ್ಮೆಂಟ್ ಬರ್ತೀವಿ. ಅದನ್ನು ಇಟ್ಕೊಂಡು ನಾವು ರೆಫರೆನ್ಸ್ ಆಗಿ ಮೊದಲನೇ ಸಿನಿಮಾ ಕನ್ನಡದಲ್ಲಿ ಎರಡೊಂದಲ ಮೂರು ಅನ್ನೋ ಸಿನಿಮಾಯಿಂದ ನವೀನ್ ಸರ್ ವರ್ಕ್ ಮಾಡ್ತಾರೆ. ನನಗೊಂದು ಖುಷಿ ವಿಚಾರ ಏನು ಅಂತಂದರೆ, ನನ್ನ ಜೊತೆ ಇದ್ದಂತಹ ವ್ಯಕ್ತಿಗಳು, ಒಂದು ನವೀನ್ ಕುಮಾರ್, ಒಂದು ಹರೀಶ್ ಕೊಮ್ಮೆ, ಒಂದು ಮಾಸ್ತಿ, ಇವತ್ತು ಕನ್ನಡದಲ್ಲಿ ಟಾಪಲ್ಲಿರುವಂತಹ ಮಾಸ್ತಿ, ಇವರೆಲ್ಲರೂ ಸಹ ನನಗೆ ಹತ್ತನ್ನೆರಡು ವರ್ಷಗಳ ಹಿಂದೆನೇ ನಾವೆಲ್ಲ ಜೊತೆಯಲ್ಲಿ ವರ್ಕ್ ಮಾಡಿರೋಂಥವ್ರು. ಇವತ್ತು ಅವರೆಲ್ಲ ಎಲ್ಲರೂ ಒಂದು ಉನ್ನತ ಮಟ್ಟದಲ್ಲಿದ್ದಾರೆ. ಅದು ನನಗೊಂದು ತುಂಬ ಖುಷಿ ಆಗುತ್ತೆ ಅದನ್ನು ಕೇಳಬೇಕಂತಂತಂದರೆ. I am proud because of ನಾವು ಅವತ್ತಿನ ಕಾಲಕ್ಕೇ ಇವ್ರುಗಳ ವರ್ಕ್ಗಳನ್ನ ನಾವು ಜಡ್ಜ್ ಮಾಡಿದ್ವಲ್ಲ, ಅದು ನಮಗೆ ಒಂದು ಖುಷಿ ಫೀಲ್ ಆಗುತ್ತೆ. ಇವತ್ತು ನನ್ನ ಜೊತೆಲಿದ್ದವ್ರಂತೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿದ್ದಾರೆ ಅನ್ನೋಂಥದ್ದು.
ಸೊ ಇವಾಗ ಮಾಡ್ತಿರೋ ಇದಕ್ಕೆ ಟೆಕ್ನಿಷಿಯನ್ಸು ಅದು ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ರಿ.
ಡೆಫಿನೆಟ್ಲಿ ಶಾರ್ಟ್ಲಿ ಕೆಲವೇ ದಿನಗಳಲ್ಲಿ ನಾನು ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸ್ಗಳು ಎಲ್ಲದ್ರ ಬಗ್ಗೆ ನಾನು ಮತ್ತೊಂದು ಪ್ರೆಸ್ ಮೀಟಲ್ಲಿ ನಾನು ತಿಳ್ಸೋಕೆ ಇಷ್ಟಪಡ್ತೀನಿ.
ಓಕೆ, ಏನು ಜಾನರು ಅದೇನಾರು ಹೇಳ್ಬೋದಾ?
ಆ ಒಂದು ಎಮೋಷನ್ ಲವ್ ಇರುತ್ತೆ ವಿತ್ ಮಾಸ್ ಟಚ್ಚು ಇರೋಂಥ ಸಿನಿಮಾ.
ಸೊ
ನನಗೆ ನನಗೆ ನನ್ನ ಸಾಮರ್ಥ್ಯ ಏನು, ನನ್ನ ಯೋಗ್ಯತೆ ಏನು, ಒಂದು ಲೀಸ್ಟ್ ವರ್ಡ್ ಯೂಸ್ ಮಾಡ್ತೀನಿ, ನನ್ನ ಯೋಗ್ಯತೆ ಏನು ಅಂತ ನನಗೆ ಗೊತ್ತಿದೆ. ಪ್ರತಿಯೊಬ್ಬರಿಗೂ ಬೇರೆಯವ್ರ ಹತ್ರ ಹೇಳ್ಬೇಕಾದ್ರೆ ಅವ್ರವ್ರಿಗೆ ಬಿಲ್ಡಪ್ ಕೊಟ್ಕೊಂಡು ಸುಳ್ಳು ಹೇಳ್ಬೋದು, ನಾನು ಹಂಗೆ ಮಾಡಬಲ್ಲೆ ಹಂಗೆ ಮಾಡಬಲ್ಲೆ. ಬಟ್ ನಮಗೆ ರಿಯಾಲಿಟಿ ನಮಗೆ ಗೊತ್ತಿರುತ್ತೆ ಒಳಗಡೆ ನಾನು ಏನು ಮಾಡ ಮಾಡಬಲ್ಲೆ, ನನಗೆ ಗ್ರಿಪ್ಪು ಯಾವುದ್ರಲ್ಲಿದೆ ಅಂತ. ನನಗೆ ಒಂದು ಬಲವಾದ ನಂಬಿಕೆ ಇರೋಂಥದ್ದು ಡೆಫಿನೆಟ್ಲಿ ನನಗೆ ಈ ಸಿನಿಮಾ ನಾನೇನು ಜಾನರ್ ಆಯ್ಕೆ ಮಾಡ್ಕೊಂಡಿದ್ದೀನಿ ಇದರಲ್ಲಿ ನನಗೆ ಭಾಳ ಗ್ರಿಪ್ ಇದೆ. Because of ನಾವು ಹುಟ್ಟಾಗಿಂದನೇ ಸಾಕಷ್ಟು ಇಂಥ ಒಂದು ಒಂದಷ್ಟು ವಿಚಾರಗಳನ್ನೆಲ್ಲ ನನ್ನ ಜೀವನದಲ್ಲಿ ನಾನು ನೋಡಿರೋಂಥ ವಿಚಾರಗಳನ್ನ ಇಟ್ಕೊಂಡು ಈ ಸಿನಿಮಾ ಮಾಡ್ತಾ ಇರೋಂಥದ್ದು. ನನಗೆ ಹೋಪ್ ಏನಂತಂದರೆ ಡೆಫಿನೆಟ್ಲಿ ಈ ಸಿನಿಮಾ ಆಡಿಯನ್ಸ್ಗೆ ಕನೆಕ್ಟ್ ಆಗುತ್ತೆ.
ಓಕೆ, ಪ್ರೊಡ್ಯೂಸರು ಅಥವಾ ಇಂಥದ್ದು ಯಾರು?
ಎಸ್ ಎಸ್ ಆ ವಿಚಾರಕ್ಕೆ ಬಂತು ಅಂತಂದರೆ ಇದು ನನ್ನ ನಾನು ನಾನು ತುಂಬ ಲಕ್ಕಿ ಅಂತ ಹೇಳ್ಬೋದು. Because of ನಾನು ನಮ್ಮ ಸ್ನೇಹಿತರಿಗೋಸ್ಕರ ನಾನು ಏನನ್ನೂ ಮಾಡಿಲ್ಲ, ಬಟ್ ನನ್ನನ್ನು ಪ್ರೀತಿಸೋಂಥ ಜನಗಳು ಇವತ್ತು ಒಂದು ಸ್ಟಾರು ನೇಮು ಫೇಮು ಬಂತಂದರೆ ಅವ್ರನ್ನ ಇಷ್ಟಪಡೋಂಥವ್ರು, ಅವ್ರ ಜೊತೆಲಿರೋಂಥವ್ರು ಸಾಕಷ್ಟು ಜನಗಳು ಬರ್ತಾರೆ. ಬಟ್ ನಾನು ಏನೂ ಮಾಡಿಲ್ಲ ಇನ್ನೂ ಸರ್, ನಾನೇನೂ ಅಲ್ಲ, ನಾನು ನಮ್ಮ ಸ್ನೇಹಿತರಿಗೋಸ್ಕರ ಏನನ್ನೂ ಮಾಡಿಲ್ಲ. ಬಟ್ ನನಗೆ ಇಷ್ಟಪಡೋಂಥ ಸ್ನೇಹಿತರುಗಳು ಇವತ್ತು ನಾನು ಏನು ಕ್ಯಾಮ್ರಾ ಮುಂದೆ ಯಾರು ನಿಂತಿದ್ದಾರೆ ಇಷ್ಟೆಲ್ಲ ನನ್ನ ಸ್ನೇಹಿತರುಗಳು, ಅವರೆಲ್ಲರೂ ಸಹ ನನ್ನ ಮೇಲಿರೋಂಥ ಗೌರವ ಪ್ರೀತಿಗೆ ನನಗೆ ಸಪೋರ್ಟ್ ಮಾಡ್ತಾರಂಥವ್ರು. ನಾನು ಇದರಲ್ಲಿ ಭಾಳ ಲಕ್ಕಿ ಅಂತ ಅನ್ಕೋತೀನಿ. Because of ನನ್ನ ಫ್ಯಾಮಿಲಿ. ನಾನು ಇಷ್ಟು ವರ್ಷಗಳ ಕಾಲ ನನ್ನ ಮನೆಗೆ ನಾನು ಏನನ್ನೂ ಮಾಡಿಲ್ಲ, ಬಟ್ ಅವ್ರು ಇಷ್ಟು ವರ್ಷಗಳು ಸಹ ನನ್ನ ಸಪೋರ್ಟ್ ಮಾಡಿದ್ದಾರೆ. ಇಲ್ಲ ನಮ್ಮ ಮಗ ಏನೋ ಒಂದು ಮಾಡ್ತಾನೆ, ಒಂದು ಒಳ್ಳೆ ಹಾದಿಲಿದ್ದಾನೆ, ಮಾಡಲಿ ಅಂತ ಹೇಳ್ಬಿಟ್ಟು ನನ್ನ ವಿಚಾರಗಳು ಅಂದರೆ ನಾನು ಏನು ಅಂದ್ಕೊಂಡಿದ್ದೀನಿ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಆ್ಯಟ್ ಗಾಡ್ ಗ್ರೇಸ್ ಏನು ಅಂತಂದರೆ ನನಗೆ ನನ್ನ ಸಿಕ್ಕಿರೋಂಥ ಸ್ನೇಹಿತರುಗಳೇನಿದಾರಲ್ಲ, ಇವತ್ತು ಈ ಕ್ಯಾಮ್ರಾ ಮುಂದೆ ಯಾರೆಲ್ಲ ನಿಂತಿದ್ದಾರೆ ಅವರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because of ನಾನು ಇಷ್ಟು ವರ್ಷಗಳನ್ನು ಪರಿಶ್ರಮಕ್ಕೆ ಇವರೆಲ್ಲರೂ ಸಹ ಸಾಥ್ ಕೊಟ್ಟಿದ್ದಾರೆ ಪ್ರತಿಯೊಂದು ಹಂತದಲ್ಲೂ. It's A financially ಆಗಿರ್ಬೋದು, ಮಾರಲ್ ಸಪೋರ್ಟ್ ಆಗಿರ್ಬೋದು, ಎಲ್ಲರೂ ಸಹ. ನಾನು ಒಬ್ಬರು ಇಬ್ಬರು ಅಂತ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಹೇಳ್ತಾ ಹೋದರೆ ಅದೊಂದು ದೊಡ್ಡ ಪಟ್ಟಿನೇ ಆಗುತ್ತೆ. ಬಟ್ ಎಲ್ರಿಗೂ ನಾನು thanks ಹೇಳ್ತೀನಿ. I am so much of lucky because of ಇಂಥ ಸ್ನೇಹಿತರುಗಳು ಸಿಗೋದಕ್ಕೆ. ನಾನೇನೋ ಒಂದು ಮಾಡ್ತಾ ಇದ್ದೀನಿ ಅಂತಂದಾಗ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಓಕೆ ಇಲ್ಲ ನೀವು ಮಾಡಿ ನೀವು ಮಾಡ್ತೀರಾ ಅಂತೇಳಿ ನಂಬಿಕೆ ಇಟ್ಟು ಸಾಕಷ್ಟು ಜನ ಇನ್ವೆಸ್ಟ್ ಮಾಡಿದ್ದಾರೆ. ಇದಕ್ಕೆ ಪರ್ಟಿಕ್ಯುಲರ್ ಇವರೇ ಅಂತ ಪ್ರೊಡ್ಯೂಸರ್ಸ್ ಅಲ್ಲ, ಎಲ್ಲವೂ ನನ್ನ ಸ್ನೇಹಿತರುಗಳೆಲ್ಲರೂ ಸೇರಿ ಇನ್ವೆಸ್ಟ್ಮೆಂಟ್ ಆ್ಯಂಡ್ ಇದು
ಇದು ಪಕ್ಕ ರೆಡಿಯಾಗಿದ್ದೀರಾ, ಎಲ್ಲ ಸಿಗುತ್ತೆ.
ಆ definitely definitely I am totally ready.
ಸೊ ಒನ್ ಥಿಂಗ್, ಇವಾಗ ಯಾರು ನಿಮ್ಮ ಥರನೇ ಒಂದು ನೀವೊಂದು ಟೆನ್ ಟ್ವೆಲ್ ಇಯರ್ಸ್ ನೀವು ವರ್ಕ್ ಮಾಡಿದ್ದೀರಾ, ಕಷ್ಟ ಬಿದ್ದೀರಾ, ಎಲ್ಲ ಸ್ಟ್ರಗಲ್ಸ್ ನೋಡಿದ್ದೀರಾ. ಇವಾಗ ಹೊಸಬ್ರು ಬರೋ ಹೊಸಬ್ರಾಗಿ ಬರೋರಿಗೆ ಅವ್ರಿಗೆ ಏನು ಹೇಳ್ಬೇಕು ಅಂತ ನೀವು ಅನ್ಕೊಳ್ತೀರಾ? ಇವಾಗ ಪೇಷನ್ಸ್ ಇರಬೇಕಾ ಅಥವಾ ಸ್ಕಿಲ್ ಕಲಿಬೇಕಾ ಅಥವಾ ಏನು?
ಅಷ್ಟೇ, ಡೆಫಿನೆಟ್ಲಿ. ಅದೇ ನಾನೇನು ಹೇಳ್ತೀನಿ ಅಂತಂದರೆ, ಇವಾಗ ಒಂದು ಸಿನಿಮಾದಲ್ಲಿ ಈಗ ಮೊನ್ನೆ ಮೂರು ತಿಂಗಳಿಂದ ಒಬ್ಬ ಯಾರೋ ಒಬ್ಬ ಹುಡುಗ ಸಿನಿಮಾ ಮಾಡ್ತೀನಿ ಅಂತ ಬರ್ತಾರೆ, ಯೂಟ್ಯೂಬಲ್ಲಿ ಒಂದಷ್ಟು ವಿಚಾರಗಳನ್ನ ನೋಡ್ಕೋತಾರೆ, ಮಾಡ್ಕೊಂಡು ಆಲ್ರೆಡಿ ನಾನು ಡೈರೆಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾರೆ. ಬಟ್ ಅಂಥವ್ರು ನಾನು ಹೇಳಂತಾರೆ ಏನಂತಂದರೆ, ಒಂದಷ್ಟು ಕಲಿಕೆಗಳಿದೆ. ಸಿನಿಮಾ ಅಂತಂದರೆ ಅದೊಂದು ತಪಸ್ಸದು, ಒಂದಷ್ಟು ಸಾಕಷ್ಟು ವಿಚಾರಗಳು ಇನ್ ಡೆಪ್ತಾಗಿ. ಸೊ ಅದೆಲ್ಲವನ್ನು ಕಲಿಕೆ ಮುಖಾಂತರ ಬಂದು ಸಿನಿಮಾ ಮಾಡೋದು ಅಂತಂದರೆ ತುಂಬ ಒಳ್ಳೇದಾಗುತ್ತೆ ಅನ್ನೋದು ನಾನು ಹೇಳ್ತೀನಿ.
ಅಟ್ಲೀಸ್ಟ್ ಒಂದು ಎರಡು ಮೂರು ಸಿನಿಮಾ ಎಕ್ಸ್ಪೀರಿಯನ್ಸ್ ಇರಬೇಕು
ಡೆಫಿನೆಟ್ಲಿ ಅಷ್ಟನ್ನಾದ್ರೂ ಇಟ್ಕೊಂಡು ಒಂದು ಸಿನಿಮಾ ಮಾಡೋವಂಥದ್ದು ಒಳ್ಳೇದು.
ಸರ್. ಇಷ್ಟೊತ್ತು ವೆರಿ ಪಾಸಿಟಿವ್ ಆಗಿ, ಬಟ್ ನಾವು ಒಂದು ಫೋರ್ಸ್ ಇರುತ್ತೆ, ಯಾರೋ ನಮಗೆ ನೆಗೆಟಿವ್ ಆಗಿ ಆಗಲ್ಲ ಅಂತ ಹೇಳಿದಾಗಲೇ ನಾವು ಅದನ್ನು ತುಂಬ ದೃಢವಾಗಿ ನಿಂತ್ಕೊಳ್ಳೋದು. ಆ ಥರ ನಿಮ್ಮ ಲೈಫಲ್ಲಿ ಆಗಿದ್ರೆ ನೀವೇನಾದ್ರು ಎಕ್ಸ್ಪ್ರೆಸ್ ಮಾಡ್ಕೋಬೋದಾ?
ಆ ಖಂಡಿತ ಒಂದು ಪ್ರತಿಯೊಬ್ಬರ ಲೈಫಲ್ಲಿ ಇದು ಆದಂಥ ಸರ್ವೇ ಸಾಮಾನ್ಯ. ಈ ನಾವು ಯಾವತ್ತು ಸಿನಿಮಾ ಮಾಡ್ತೀವಿ ಅಂತ ನಮ್ಮ ಒಳಗಡೆ ಒಂದು ಆಸೆ ಹುಟ್ಟುತ್ತೆ, ಅವತ್ತೇ ಒಂದು ಶನಿಮಹಾತ್ಮ ಹೆಗಲೇರ್ದ ಅಂತ ಅಂದತ್ತೆ. ನಮ್ಮ ಜೀವನ ಪಾಸಿಟಿವ್ ಆಗಿ ಆಯಿತು ಅಂತಂದರೆ it's good, ಇಲ್ಲ ಅಂತಂದರೆ ಸರ್ವನಾಶ ಆಗೋಗ್ಬಿಡುತ್ತೆ. ಆ್ಯಂಡ್ ಇವಾಗ ಫ್ರೆಂಡ್ ಸರ್ಕಲಲ್ಲಿ ಇವಾಗ ನಾನು ನನ್ನ ಸ್ನೇಹಿತರ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಹೇಳಿದೆ, because of ಅವ್ರು ನನಗೆ ಒಳ್ಳೊಳ್ಳೆ ಸ್ನೇಹಿತರು ಸಿಕ್ಕಿರೋದು ನನ್ನ ಲೈಫಲ್ಲಿ ತುಂಬ ಖುಷಿ ವಿಚಾರ. ಅಟ್ the same time ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ನಮ್ಮ ಜೊತೆಲೇ ಇರೋಂಥ ಸಾಕಷ್ಟು ಜನಗಳು ಏ ಹತ್ತು ವರ್ಷದಿಂದ ಇನ್ನು ಸಿನಿಮಾ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದಾನೆ, ಇವತ್ತು ಮಾಡ್ದ ನಾಳೆ ಮಾಡ್ದ ಮಾಡ್ತಾನೆ ಇದ್ದಾರೆ, ಏನು ಮಾಡಲಿಲ್ಲ ಅನ್ನೋಂಥದ್ದು ಸಾಕಷ್ಟು ವಿಚಾರಗಳನ್ನ ನಾವು ಕೇಳಿರ್ತೀವಿ. ಅದೆಲ್ಲವನ್ನೂ ಹೊರತುಪಡಿಸಿ ಅಂತಂದರೆ ಈ ಥರದ ಮಾತುಗಳು ಪ್ರತಿಯೊಬ್ಬರ ಲೈಫಲ್ಲೂ ಬರುತ್ತೆ. ಯಾರೇ ಒಂದು ವಿಚಾರ ಒಬ್ಬ ವ್ಯಕ್ತಿ ಒಂದು ಒಳ್ಳೇದು ಮಾಡೋಕೆ ಹೋಗ್ದ ಅಂದರೆ ಒಂದೇನೋ ಒಂದು ಜೀವನದಲ್ಲಿ ಒಂದು ಅಚೀವ್ ಮಾಡೋಕೆ ಹೊರಟ ಅಂತಂದಾಗ ಈ ಥರದೆಲ್ಲನೂ ಫೇಸ್ ಮಾಡೋದು ಸರ್ವೇ ಸಾಮಾನ್ಯ. ಇವತ್ತು ನಾನು ಎಲ್ಲರಲ್ಲೂ ಒಬ್ಬರಾಗಿ ಒಂದು ಡಿಪ್ಲೊಮಾ ಓದಿದೆ, ಅದಾದ ನಂತರ ನಾನು ಒಂದು ಕಂಪ್ನೀಲಿ ಕೆಲಸ ಮಾಡ್ತಾ ಒಂದು ಹದಿನೈದು ಸಾವಿರ ಸ್ಯಾಲ್ರಿ ತೊಗೊಂಡು ಇವತ್ತಿನ ಸ್ಟೇಜ್ಗೆ ನಾನು ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ಸ್ಯಾಲ್ರಿ ತೊಗೊಂಡು ಬದುಕ್ತಾರಂಥ ವ್ಯಕ್ತಿ. ಆ ಥರ ಇದ್ಬಿಟ್ಟಿದ್ದರೆ ನನಗೆ ಯಾವುದೇ ಥರದ ಈ ಥರ ಕ್ವಶನ್ಸ್ ರೈಸ್ ಆಗ್ತಿರ್ಲಿಲ್ಲ. Because ನಾನೇನೋ ಒಂದು ಮಾಡಬೇಕು, ಸಮಾಜಕ್ಕೆ ನನ್ನದೇ ಆದಂಥ ಒಂದಷ್ಟು ಕೊಡುಗೆಗಳನ್ನ ಕೊಡಬೇಕು. Because of ನನ್ನ ಈ ಸಿನಿಮಾ ಹಿಂದೆ ನನಗೆ ಸಾಕಷ್ಟು ಉದ್ದೇಶಗಳಿದೆ, ಅದನ್ನೆಲ್ಲ ಮಾಡಬೇಕು ಅಂತ ಹೊರಟಾಗ ಈ ಥರದ ಅವಮಾನಗಳೆಲ್ಲನೂ ಸರ್ವೇ ಸಾಮಾನ್ಯವಾಗಿ ಬರುತ್ತೆ. ನಮ್ಮ ಜೊತೆಲಿದ್ದಂದರೆ ಸಹ ಸಾಕಷ್ಟು ಈ ಥರದ್ದು ಮಾತಾಡ್ತಾರೆ, ಆ ಹತ್ತು ವರ್ಷದಿಂದ ಕೇಳ್ತಾನೆ ಇದ್ದೀವಿ, ಅರೆ ಸಿನಿಮಾ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದಾನೆ, ಯಾವ ಸಿನಿಮಾನೂ ಮಾಡಲಿಲ್ಲ, ಯಾವುದೂ ರಿಲೀಸು ಆಗಲಿಲ್ಲ, ಈ ಥರದ್ದು ಸುಮ್ ಸುಮಾರು ವಿಚಾರಗಳನ್ನ ನಾವು ಕೇಳಿರ್ತೀವಿ. ಬಟ್ ಎಲ್ಲವನ್ನೂ ಸಹ ನಾನು ಅದನ್ನು ಪಾಸಿಟಿವ್ ಆಗೇ ತೊಗೊಂಡಿದ್ದೀವಿ. ಇದು ಸರ್ವೇ ಸಾಮಾನ್ಯ, ಪ್ರತಿಯೊಬ್ಬರು ಈ ಥರ ಅನ್ಕೊಳೋದು ಏನೂ ಅಲ್ಲ, ಈ ಥರ ಮಾಡ್ತೀವಿ ಅಂತ ಅಂದ್ಕೊಂಡಾಗ ಅಂದೇ ಅಂತಾರೆ. ಬಟ್ ಅದು ಎಲ್ಲದಕ್ಕೂ ಒಂದು ಉತ್ತರವಾಗಿ ನಾನು ಯಾರಿಗೂ ಸಹ ಮಾತಲ್ಲಿ ಯಾರಿಗೆ ಒಂದು ನನ್ನ ಟಾಂಗ್ ಕೊಡಬೇಕು, ಟ್ರಿಗರ್ ಮಾಡಬೇಕು ಅನ್ನೋಂಥದ್ದಿಲ್ಲ, ಅಥವಾ ಫಿಸಿಕಲಿ ಹೊಡೆದಾಟ ಬಡದಾಟ ಮುಖಾಂತರ ಹೇಳಬೇಕು ಅನ್ನೋಂಥದ್ದು ನನ್ನ ಉದ್ದೇಶ ಅಲ್ಲ. ನನ್ನ ಎಲ್ಲ ಈ ಎಲ್ಲ ಕ್ವಶನ್ಸ್ಗಳಿಗೂ ನನ್ನ ಉತ್ತರ ನನ್ನ ಸಿನಿಮಾ ಸಿನಿಮಾ ಮುಖಾಂತರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ, I think ನನಗೆ ಅನ್ಕೊಂಡಿದ್ದ ಪ್ರಕಾರ ಸೆಪ್ಟೆಂಬರ್ ಅಕ್ಟೋಬರ್, ನನ್ನ ನನ್ನ ಪ್ಲಾನ್ಸ್ ಪ್ರಕಾರ ಎಲ್ಲ ಅನ್ಕೊಂಡಂಗಾಯಿತು ಅಂತಂದರೆ ಸೆಪ್ಟೆಂಬರ್ ಎಂಡಷ್ಟರಲ್ಲಿ ಈ ಎಲ್ಲ ಕ್ವಶನ್ಸ್ಗಳು ನೂರು ಕ್ವಶನ್ಸ್ಗಳಿಗೆ ಒಂದೇ ಉತ್ತರ, ಅದು ನನ್ನ ಸಿನಿಮಾ ಆಗಿರುತ್ತೆ. ಆ ಸಿನಿಮಾ ಮುಖಾಂತರ ಮಾತಾಡಬೇಕು ಅನ್ನೋಂಥದ್ದು ನನ್ನ ಉದ್ದೇಶ.
ಅವ ತುಂಬ ಸಪೋರ್ಟ್ ಅಂದರೆ ಅಕ್ಕಂದೇ ಸಪೋರ್ಟ್, ಬಟ್ ರಿಲೇಟಿವ್ಸಲ್ಲೇ ಸುಮಾರು ಜನ ಇರ್ತಾರೆ ಅವರು.
ಏನಾಯಿತು, ಯಾವಾಗ ಮದುವೆ, ಯಾವಾಗ ಏನು ಕೆಲ್ಸಕ್ಕೆ ಬೇರೆದು ಹೋಗೋಲ್ಲ, ಇದು ಈ ಥರದ್ದು ಯಾವ್ದು ಇರಲಿಲ್ವಾ?
ಅಯ್ಯೋ, ಈ ಥರ ಕೇಳೋದಾಯ್ತಂದ್ರೆ ತುಂಬ ನಾನು ಯಾವುದೇ ಥರ ನಾನು ಆಲ್ರೆಡಿ ಒಂದು ಫಂಕ್ಷನ್ಸ್ಗಳಿಗೆ ಹೋಗೋದು ಬಿಟ್ಟೆ ಅರೌಂಡ್ ಒಂದು ಹತ್ತು ವರ್ಷಗಳಾಗಿರುತ್ತೆ. ಯಾವುದೇ ಥರ ಫಂಕ್ಷನ್ಸ್ಗಳು, ಮದುವೆ, ನಾಮಕರಣ, ಗೃಹ ಪ್ರವೇಶ, ಎಂಗೇಜ್ಮೆಂಟು ಈ ಥರದ್ದೆಲ್ಲ ನಾನು ಹೋಗೋದಕ್ಕೆ ಬಿಟ್ಟು ಸುಮಾರು ವರ್ಷಗಳಾಯಿತು. ಕಾರಣ ಏನು ಅಂತಂದರೆ ನಾನು ಅವ್ರ ಹೆಸರು ಹೇಳೋದು ಬೇಡ, ಒಬ್ಬರು ನಮ್ಮರೇ ನಮ್ಮ ಫ್ಯಾಮಿಲಿಯ ಮೆಂಬರ್ಸನ್ನೇ ಸಿಕ್ತಾಗೆಲ್ಲ ಕೇಳ್ತಾರೆ, ಫೋನ್ ತೆಗಿ, ನಿನ್ನ ಫೋನ್ಪೇ ತೆಗಿ ತೆಗೆದು ತೋರಿಸು ನನಗೆ, ಎಷ್ಟಿದೆ ಅಕೌಂಟಲ್ಲಿ, ಎಷ್ಟು ಡಿಜಿಟಲ್ಸ್ ಇದೆ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹೇಗಿದೆ ಅನ್ನೋದ್ರ ಬಗ್ಗೆ ಬಾ ಪದೇ ಪದೇ ಕೇಳಿ ಆ ಥರದ್ದು ಕೇಳೋಂಥದ್ದೆಲ್ಲವೂ ಇದ್ದೇ ಇರುತ್ತೆ. ಬಟ್ ನಾನು ಅದ್ರ ಬಗ್ಗೆ ಯಾವುದಾದ್ರು ತಲೆ ಕೆಡ್ಸ್ಕೊಂಡಿಲ್ಲ. Because of ನನಗೆ ನನ್ನದೇ ಆದಂಥ ಒಂದಷ್ಟು ಸಿದ್ಧಾಂತಗಳನ್ನ ಇಟ್ಕೊಂಡು ಬದುಕ್ತಾರಂಥ ವ್ಯಕ್ತಿ ನಾನು. ನನ್ನ ಲೈಫಲ್ಲಿ ನನ್ನದೇ ಆದಂಥ ಒಂದಷ್ಟು ಪ್ರಿನ್ಸಿಪಲ್ಸ್ಗಳಿದೆ, ಆ ರೀತಿ ಬದುಕಬೇಕು ಅಂತ ಅಂದ್ಕೊಂಡಿರೋಂಥವ್ರು. ಹೊರಗೆ ಸಮಾಜ ಯಾವ ರೀತಿ ಮಾತಾಡುತ್ತೆ, ರಿಲೇಟಿವ್ಸು ಮತ್ತೊಬ್ಬರು ಮಗದೊಬ್ಬರು, ಅದ್ರ ಬಗ್ಗೆ ನಾನು ಹೆಚ್ಚಾಗಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನನ್ನ ಪಾಲಿಸಿಗಳೇ ಇದೆ, ನಾನೇನು ಸಮಾಜಕ್ಕೆ ನನ್ನ ಕಡೆಯಿಂದ ಏನು ಕೊಡುಗೆ ಕೊಡಬೇಕು ಅನ್ನೋಂಥದ್ದು ಅದನ್ನು ಮಾಕಿ ಮಾತಿನ ಮುಖಾಂತರ ಹೇಳೋದು ಬೇಡ. ಕೆಲವೇ ದಿನಗಳಲ್ಲಿ ಅದೆಲ್ಲವನ್ನು ಸಹ ನಾನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತಾ ಹೋಗ್ತೀನಿ.
ನಿಮ್ಮ ಪ್ರಕಾರ ನೆಗೆಟಿವ್ ವರ್ಡ್ಸ್ನೆಲ್ಲ ಬ್ರಿಕ್ಕಾಗಿ ಯೂಸ್ ಮಾಡಿಕೊಂಡು ನಾನು ಮುಂದೆ ನುಗ್ತೀನಿ ಅಂತ.
ಆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನೀವು ಇವಾಗ ಏನು ವರ್ಡ್ಸ್ ಹೇಳಿದ್ರಲ್ಲ ಅದನ್ನೇ ನಾನು ರಿಪೀಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಡೆಫಿನೆಟ್ಲಿ ಅದೇನೇ ನೆಗೆಟಿವ್ಸ್ಗಳಿದ್ರೆ ಎಲ್ಲವೂ ಸಹ ಪಾಸಿಟಿವ್ ಆಗಿ ತೊಗೊಂಡು ನಾನು ಒಂದು ಸ್ಟೆಪ್ ಫಾರ್ವರ್ಡ್ ಆಗೋಕ್ಕೆ ಇಷ್ಟಪಡ್ತೀನಿ.
Thank you so much
Yes, thank you. ಎಲ್ರಿಗೂ ನಮಸ್ತೆ.
sir. Wish happy birthday. ಇವತ್ತು ನಿಮ್ಮ ಬರ್ಡೇ, ಇವತ್ತು ನಿಮ್ಮ ಸಿನಿಮಾ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀರಾ.
Yes, thank you so much. Yes,
ನೆಕ್ಸ್ಟ್ ವರ್ಷ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡ್ತೀರಾ ಅಥವಾ ಎರಡು ಸಿನಿಮಾ ಆಗಿರುತ್ತಾ?
ಡೆಫಿನೆಟ್ಲಿ ಇವಾಗ ನಾವೇನು ಈ ಸಿನಿಮಾಗಳು ಮಾಡ್ತಾ ಇದ್ದೀವಿ, ಇದೆಲ್ಲವೂ ಥರದ ಎಲ್ಲ ಥರದ ಸಿದ್ಧತೆಗಳು ಹಾಕೊಂಡು ನಾನು ರೆಡಿ ಇದ್ದೀನಿ. ಆ್ಯಕ್ಚುಲಿ ಇವತ್ತೇ ಒಂದು ಅಫಿಷಿಯಲ್ ಆಗಿ ಒಂದು ಸಿನಿಮಾ ಸ್ಟಾರ್ಟ್ ಆದಂತಹ ಲೆಕ್ಕಾಚಾರದಲ್ಲಿ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಾನು ವೆರಿ ಶಾರ್ಟ್ಲಿ ಒಂದು ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ನನ್ನ ಸಿನಿಮಾದ ಹೀರೋ, ಹೀರೋಯಿನ್ನು, ಕ್ಯಾಸ್ಟಿಂಗು ಆ್ಯಂಡ್ ಟೆಕ್ನಿಷಿಯನ್ಸ್ಗೂ ಎಲ್ಲ ವಿಚಾರಗಳ ಬಗ್ಗೆಯೂ ಸಹ ನಾನು ಇನ್ನೊಂದು ಪ್ರೆಸ್ ಮೀಟ್ಗಳಲ್ಲಿ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಸಿನಿಮಾ ನಾವು ಇವಾಗ ಏನು ಪ್ಲಾನ್ ಮಾಡ್ಕೊಂಡಿದ್ದೀವಿ, ಸಿನಿಮಾ ಸ್ಟಾರ್ಟ್ ಆಗೋ ಟೈಮಲ್ಲೇ ರಿಲೀಸ್ ಏನು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅರೌಂಡ್ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಅಂತಂದರೆ ನಮ್ಮ ಫ್ಯಾಮಿಲಿಯ ಒಬ್ಬರು ಬೇಕಾದಂಥ ತುಂಬ ವ್ಯಕ್ತಿ, ಇಂಪಾರ್ಟೆನ್ಸ್ ವ್ಯಕ್ತಿ ಅಂತ ಒಂದು ಹುಟ್ಟಿದ ದಿನ ಆಗಿರುತ್ತೆ ಅದು. ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ನಮ್ಮ ಸಿನಿಮಾ ತೆರೆ ಕಾಣ್ ತೆರೆಗೆ ತರಬೇಕು ಅನ್ನೋಂಥದ್ದು ಎಲ್ಲ ಸಿದ್ಧತೆಗಳು ಹಾಕ್ಕೊಂಡೆ ಈ ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನು ಜೀವನದಲ್ಲಿ ಏನು ಸಂಪಾದನೆ ಮಾಡಿದೆ ಅಂತ ನನ್ನ ಯಾರಾದರೂ ಕೇಳಿದ್ರೆ ಅಂತಾರೆ, ನಾನು ಹೆಮ್ಮೆಯಿಂದ ಹೇಳ್ತೀನಿ, ಇಂಥ ಸ್ನೇಹಿತರನ್ನ ಸಂಪಾದನೆ ಮಾಡಿದೆ ಅಂತ. ಕಾರಣ ಏನು ಅಂತಂದರೆ ನನ್ನಿಂದ ಅವ್ರಿಗೆ ಯಾವುದೇ ಥರದ ಉಪಯೋಗಗಳಿಲ್ಲ, ನನ್ನ ಜೀವನದಲ್ಲಿ ನಾನು ಅವ್ರಿಗೇನೂ ಮಾಡಿಲ್ಲ, ಬಟ್ ಆದರೂ ಸಹ ಅಷ್ಟು ಪ್ರೀತಿ ವಿಶ್ವಾಸಗಳು ಈ ಥರದ್ದು ಸಿಗೋಕ್ಕೆ ಅದೃಷ್ಟ ಮಾಡಿರಬೇಕು. ಎಲ್ಲರ ಲೈಫಲ್ಲೂ ಈ ಥರ ಸಿಗಲ್ಲ. ಆ ಜೊತೆಲಿರುವಂಥ ಸ್ನೇಹಿತರುಗಳೇನೇ ಸಾಕಷ್ಟು ಸಮಸ್ಯೆಗಳು, ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋಂಥದ್ದು, ದ್ರೋಹ ಮಾಡೋಂಥದ್ದು, ನಾವು ಈ ಥರದ್ದು ವಿಚಾರಗಳನ್ನ ಪ್ರತಿದಿನ ಕೇಳ್ತಾ ಬರ್ತೀವಿ. ಬಟ್ ನನಗೆ ನಾನೊಂದು ಅದೃಷ್ಟ ಏನು ಹೇಳ್ತೀನಿ ಅಂತಂದರೆ, because ನಮ್ಮ ತಂದೆ ತಾಯಿ ಅವರ ಅವರ ಕೊಡುಗೆ ಏನು ಅಂತಂದರೆ ನನಗಿಂಥ ಸ್ನೇಹಿತರುಗಳನ್ನ ಕೊಟ್ಟಿದ್ದಾರೆ. ನನ್ನಿಂದ ಅವ್ರಿಗೆ ಯಾವುದೇ ರೀತಿ ಉಪಯೋಗಗಳಿಲ್ಲದೇ ಇದ್ರೂ ಸಹ ನನ್ನ ಮೇಲೆ ಅಷ್ಟು ಗೌರವ ಪ್ರೀತಿ ಇಟ್ಟು, ಇಲ್ಲ ರೀ ನೀನೇನೋ ಮಾಡ್ತೀಯ, ನಿನ್ನ ಬಗ್ಗೆ ಒಂದು ನಂಬಿಕೆ ಐತೆ, ಸೊ ಮಾಡಿ ಅಂತೇಳಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಫೈನಾನ್ಷಿಯಲಿ, ಮಾರಲ್ ಸಪೋರ್ಟು, ಎವ್ರಿಥಿಂಗ್ ಎಲ್ಲ ರೀತಿಯಲ್ಲೂ ಸಹ ನನಗೆ ಬೆನ್ನೆಲುಬಾಗಿ ನಿಂತಿರೋಂಥ ಸ್ನೇಹಿತರುಗಳಿಗೆ ನಾನು ಈ ಟೈಮಲ್ಲಿ ಒಂದು ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thanks ಅನ್ನೋದು ಒಂದು ಚಿಕ್ಕ ವರ್ಡ್ ಆಗುತ್ತೆ, ಅದನ್ನು ಮೀರಿ ನಾನು ಇನ್ನೇನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಬಟ್ ಈಚ್ ಆ್ಯಂಡ್ ಎವ್ರಿಥಿಂಗ್ ಎಲ್ರಿಗೂ ಸಹ ನಾನು thanks ಹೇಳ್ತೀನಿ. ಪರ್ಟಿಕ್ಯುಲರ್ಗೆ ಈ ವ್ಯಕ್ತಿ ಅಂತ ಹೇಳಿದ್ರು ಅಂತಂದರೆ ನಾನೊಂದೊಂದು ದೊಡ್ಡ ಪಟ್ಟಿನೇ ಹೇಳ್ತಾ ಬರಬೇಕಾಗತ್ತೆ. ಅಷ್ಟು ಜನ ನನಗೆ ಒಳ್ಳೆ ಸ್ನೇಹಿತರುಗಳಿದ್ದಾರೆ. ನನ್ನ ಜೀವನದಲ್ಲಿ ನಾನು ಸಂಪಾದನೆ ಮಾಡಿರುವಂಥದ್ದು, ನನ್ನ ಫೋನ್ಪೇ ಅಕೌಂಟ್ ತೆಗೆದ್ರೆ ಅಷ್ಟು ಲೀಸ್ಟು ಸಿಗುತ್ತೋ ಇಲ್ವೋ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹತ್ತು ಲಕ್ಷ ಅನ್ನೋಂಥದ್ದು. ಬಟ್ ನನ್ನ ಸ್ನೇಹಿತರುಗಳ ಬಗ್ಗೆ ನಾನು ಹೇಳ್ತಾ ಹೋಯ್ತು ಅಂತಂದರೆ ಅಷ್ಟು ಒಂದು ದೊಡ್ಡ ಪಟ್ಟಿನೇ ಸಿಗುತ್ತೆ ನನಗೆ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ನನ್ನ ಜೀವನದಲ್ಲಿ ನಾನು ಮಾಡಿರುವಂಥ ಪುಣ್ಯ ನನ್ನ ಫ್ಯಾಮಿಲಿ ಆ್ಯಂಡ್ ನನ್ನ ಸ್ನೇಹಿತರುಗಳು. ಈ ಥರ ಸ್ನೇಹಿತರುಗಳು ಎಲ್ರಿಗೂ ಸಿಗಲ್ಲ ಅನ್ನೋದು ನಾನು ಪ್ರೌಡಾಗಿ ಹೇಳ್ತೀನಿ. So thanks thanks to everyone. ನನ್ನ ಎಲ್ಲ ಸ್ನೇಹಿತರುಗಳು, ಕ್ಯಾಮ್ರಾ ಹಿಂದೆ ನಿಂತಿರುವಂತಹ ಎಲ್ಲ ಸ್ನೇಹಿತರುಗಳು ಸಹ ನನ್ನ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವನದಲ್ಲಿ ನಾನು ಏನಾದರೂ ಮಾಡಿದೆ ಅಂತಂದರೆ ಅದು ನಮ್ಮ ಮನೆಯವರು ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ ಆರೈಕೆಯಿಂದನೇ. ಸೊ ನನ್ನ ಎಷ್ಟೇ ಜನ್ಮಗಳಿದ್ರು ಸಹ ನಿಮ್ಮಂಥ ಸ್ನೇಹಿತರುಗಳನ್ನ ನಾನು ಪಡಿಬೇಕು ಅಂತ ಈ ಟೈಮಲ್ಲಿ ಆಶಿಸ್ತೀನಿ. So thank you everyone. ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.